ಖುಷಿ ಅನಿಸ್ತು. ತುಂಬ ಜನಕ್ಕೆ ಊಟ ಕೊಟ್ಟಿತ್ತು. ಅದೆಲ್ಲ ಒಂಥರ ತುಂಬ ಖುಷಿ ಅನಿಸ್ತು. ಒಂದು ಹೊತ್ತು ಊಟಕ್ಕೆ ತುಂಬ ಜನ ಕಷ್ಟಪಡ್ತಾರೆ. ಅದರಲ್ಲಿ ಮಲ್ಲೇಶ್ ಅವರು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಹಾಗೆ ತುಂಬ ಒಳ್ಳೆ ಕೆಲಸ ಮಾಡಲಿ. ಅದ್ರ ಸಹಾಯ ನಾವು ನಮ್ಮ ನಮ್ಮ ಕೈಲಾದಷ್ಟು ನಾವು ಸಹಾಯದ ಸ್ವಲ್ಪ ಆದರೂ ಮಾಡಿ ಮಾಡಬೇಕು ಅನ್ನೋ ಆಸೆ ಇದೆ, ಹಾಗೆ ಮಾಡ್ತೀವಿ. ಧನ್ಯವಾದ.
ಈ ಒಂದು ಕಾರ್ಯಕ್ರಮ ಅಂದರೆ ಈ ಒಂದು ಅಳಿಲು ಸೇವೆ, ಅಳಿಲು ರಾಮನಿಗೆ ಹಸಿವನ್ನು ನೀಗಿಸುವಂಥ ಕೆಲಸ ಮಾಡ್ತು. ಆ ಅಳಿಲು ಸೇವೆನೇ ಇವತ್ತು ನಾವು ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ಕೂಡಿ ನಮ್ಮ ಮಲ್ಲೇಶ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ್ದಾರೆ. ಅವರಿಂದನೇ ಈ ಕಾರ್ಯಕ್ರಮ ಇವತ್ತು ಮನೆ ಮನೆಗೂ ಮಗನಾಗಿ ಇವತ್ತು ಹಿರಿಯರಿರ್ಬೋದು, ಪುಟ್ಟ ಪುಟ್ಟ ಮಕ್ಕಳಿರ್ಬೋದು, ಅನಾಥ ಮಕ್ಕಳಿರ್ಬೋದು, ಅನಾಥರಿರ್ಬೋದು, ಎಲ್ರಿಗೂ ಒಂದು ಹಸಿವನ್ನ ನೀಗಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ವರ್ಷಗಳಿಂದ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಈ ಸೇವೆ ಇನ್ನೂ ಹೆಚ್ಚೆಚ್ಚು ಅವರಿಗೆ ಆ ಸಿಗುವಂಥ ದೇವರ ಶಕ್ತಿ ಕೊಡಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೋತೀನಿ. ನನಗೂ ಸಹ ಇವತ್ತು ಈ ಒಂದು ಸ್ವಲ್ಪ ಜನಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಲ್ಲೇಶ್ ಅವರಿಗೆ ನಾನು ನನ್ನ ಆಭಾರಿ. ಆಮೇಲೆ ಈ ಒಂದು ಸೇವೆ ನಾನು ಇವತ್ತು ಏನು ಮಾಡಿದ್ದೀನಿ, ನಮ್ಮ ತಂದೆ ತಾಯಿ ಒಂದು ನೆನಪಾರ್ಥವಾಗಿ ನಾನು ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀನಿ. ಈ ಈ ಕಾರ್ಯಕ್ರಮ ಇವತ್ತಿಂದಲೇ ನಾನು ಪ್ರತಿ ವರ್ಷವೂ ಸಹ ಜಾಸ್ತಿ ಆಗಲಿ ಅಂತ ನಾನು ಎಲ್ಲ ಹಿರಿಯರಲ್ಲಿ ನಾನು ಕೇಳ್ಕೊಳ್ತೀನಿ. ಹಾಗೆ ಮಲ್ಲೇಶ್ ಅವರು ಸಹ ಕೇಳ್ಕೊತೀನಿ ನಾನು. ಹೀಗೆ ನಡೀತಾ ಇರಲಿ ನಮ್ಮ ಕಾರ್ಯಕ್ರಮ, ಇನ್ನೂ ಹೆಚ್ಚೆಚ್ಚು ಕಾರ್ಯಕ್ರಮ ಮಾಡಿ ಅವರ ಎಲ್ಲರ ಆಶೀರ್ವಾದ ನಮ್ಮ ಮಲ್ಲೇಶ್ ಅವರವ್ರಿಗಿರಲಿ. ನಮ್ಮ.
ಎಲ್ಲರಿಗೂ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು. ಒಂದು ಸಾವಿರದ ಆರುನೂರ ಎರಡನೇ ದಿನದ ನಿರಂತರ ಅನ್ನದಾಸೋಹಕ್ಕೆ ಸಹಾಯಹಸ್ತ ನೀಡಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಸಮವಸ್ತ್ರದಾನಿಗಳಾಗಿ, ಕಲಿಕಾ ಪರಿಕರ ದಾನಿಗಳಾಗಿ ಹಾಗೂ ಹಸಿದವರಿಗೆ ಅನ್ನ ನೀಡುವ ಮೂಲಕ ಇಂದು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಗಾಯಕಿ ಶ್ರೀಮತಿ ರಾಜೇಶ್ವರಿ ಗೋವಿಂದರಾಜ್ ಸಿಂಗನಾಯಕನಹಳ್ಳಿ ಇವರಿಗೆ ನಮ್ಮ ಅನ್ನದಾಸೋಹ ಸಮಿತಿಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು. ಇವರಿಗೆ ಹಾಗೂ ಇವರ ಕುಟುಂಬ ವರ್ಗದವರಿಗೆ ದೇವರು ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ನಮ್ಮ ಅನ್ನದಾಸೋಹ ಸಮಿತಿಯ ಪರವಾಗಿ ಶ್ರೀಮತಿ ರಾಜೇಶ್ವರಿ ಗೋವಿಂದರಾಜ್ ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ತಮ್ಮ ಎಲ್ಲ ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮೊಂದಿಗೆ ಆಚರಣೆ ಮಾಡಿಕೊಂಡು ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಹಾಗೂ ಸರ್ಕಾರಿ ಶಾಲೆಗಳನ್ನು ಪ್ರೋತ್ಸಾಹಿಸುವಂಥ ನಿಟ್ಟಿನಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಏನು ಕಲಿಕಾ ಪರಿಕರಗಳ ಅಗತ್ಯವಿದೆ ಹಾಗೂ ಸಮ ಸಮವಸ್ತ್ರಗಳ ಏ ಅಗತ್ಯವಿದೆ ಅದನ್ನು ಪೂರೈಸುವ ನಿಟ್ಟಿನಲ್ಲಿ ತಮ್ಮ ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮ ಅನ್ನದಾಸೋಹ ಸಮಿತಿಯೊಂದಿಗೆ ಆಚರಣೆ ಮಾಡಿಕೊಳ್ಳಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊತ ಇಂದು ತಮ್ಮ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ಗಾಯಕಿ ಶ್ರೀಮತಿ ರಾಜೇಶ್ವರಿ ಗೋವಿಂದರಾಜ್ ಇವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಎಲ್ಲರಿಗೂ ಮತ್ತೊಮ್ಮೆ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಶುಭವಾಗಲಿ, ಶುಭ ದಿನ. ನಮಸ್ಕಾರ.